ಹೋಗಿಲ್ಲ. ನಿರಾಶ್ರಿತರು ಅಂದರೆ ಯಾರೂ ಇಲ್ದಲೇ ಇರೋರನ್ನ ಕರ್ಕೊಂಬಂದು ಆಶ್ರಯ ಕೊಟ್ಟು ಇದು ಮಾಡ್ತಾರೆ. ವೆರಿ ಗುಡ್, ಒಳ್ಳೆ ಕೆಲಸ, ತುಂಬ ಒಳ್ಳೆ ಕೆಲಸ. ಮುಂದೆ ಭವಿಷ್ಯದಲ್ಲಿ ಅತ್ಯುತ್ತಮ ರಾಜಕಾರಣಿಯಾಗಿ ಬೆಳೆಯೋಂಥವ್ರು, ಕಲಾವಿದೆ ಮತ್ತು ರೇಣು ಅವರು ಒಂದೆರಡು ಮಾತಾಡಬೇಕು ಅಂತ ನಾನು ಕಳಕಳಿಯಿಂದ ವಿಜ್ಞಾಪನೆ ಮಾಡ್ಕೊಳ್ತೀನಿ.
ರಾಜಕಾರಣಿ ಎಲ್ಲ ಸದ್ಯ ಕಲಾವಿದೆ ಆಗಿದ್ದೀನಿ. ದೊಡ್ಡ ಸರ್ಗೆ ಖುಷಿ ಆಯಿತು, thank you so much. ನಿಜ ಹೇಳಬೇಕು ಅಂದರೆ ಯೋಗಿನ ನಾವು ಈಗೆಲ್ಲ ತುಂಬ ವರ್ಷಗಳಿಂದ ಪಾಪ ಅವರು ಶುರುವಾದಾಗಿಂದ ನೋಡ್ತಾ ಇದ್ದೀವಿ. ಎಷ್ಟು ಕಷ್ಟಪಟ್ಟು ಮಾಡಿದ್ರೆ, ಸುಮಾರು ಆಶ್ರಮಗಳನ್ನ ನೋಡಿದ್ದೀವಿ, ಆದರೆ ತುಂಬ ಕಷ್ಟಪಟ್ಟು ಸಿನ್ಸಿಯರಾಗಿ ಮಾಡ್ತಿರುವಂಥ ಯೋಗಿ ಬಗ್ಗೆ ನಮಗೆ ತುಂಬ ಖುಷಿ ಇದೆ, ಹೆಮ್ಮೆ ಇದೆ. ನಮ್ಮ ಬ್ರದರ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇವತ್ತಿಲ್ಲಿ ಬಂದ್ವಿ, ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. 120 ಜನಕ್ಕೆ ಆಶ್ರಯ ಕೊಡೋದು ತಮಾಷೆಯಾದ ವಿಷಯ ಅಲ್ಲ. ನಾವು ಈಗ ಗಿರಿಜಮ್ಮ ಎಲ್ಲ ಮಾತಾಡ್ತಾ ಇದ್ವಿ, ಮನೆಗಳಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದರೆ, ಮಕ್ಕಳೇನಾದರೂ ನಮಗೆ ತರಲೆ ಮಾಡಿದ್ರೆ, ಅವ್ರ ಮಗ ಎರಡು ಮಕ್ಕಳನ್ನ ಸುಧಾರ್ಸೋಕ್ಕೆ ನಾವು ಒದ್ದಾಡ್ತಾ ಇರ್ತೀವಿ. ಅಂಥದ್ರಲ್ಲಿ 120 ಜನನ ತಾಳ್ಮೆಯಿಂದ ಪೋಷಿಸೋದು ಅಂದರೆ ತಮಾಷೆ ವಿಷಯ ಅಲ್ಲ. ದಯವಿಟ್ಟು ತಮ್ಮೆಲ್ಲರಲ್ಲೂ ಕಳಕಳಿಯ ಮನವಿ ಮಾಡ್ಕೋತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ನಿಮ್ಮ ಹತ್ರ ಕೊಳೆಯುವಷ್ಟು ಹಣ ಇರುತ್ತೆ, ಏನು ಅದನ್ನು ನೀವು ಇಟ್ಕೊಂಡು ಇಟ್ಕೊಂಡು ಕಂಟಿನ್ಯೂ ಮಾಡ್ತಾನೆ ಇರ್ತೀರಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಲಾದಷ್ಟು ಸಹಕಾರನ ನಮ್ಮ ಯೋಗೀಶ್ ಅಂತವ್ರಿಗೆ ಕೊಟ್ಟರೆ ಜನಕ್ಕೆ ನೀವು ಊಟ ಮಾಡೋದಕ್ಕೆ ದಾರಿ ಮಾಡಿಕೊಡ್ತೀರಾ. ದಯವಿಟ್ಟು ಸಹಕಾರ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. Thank you.
Janasnehi Yogesh ಅವರು ನಿಜವಾಗ್ಲೂ ಇದೊಂದು ನಿರಾಶ್ರಿತರ ಆಶ್ರಮ ಒಂದು ಮಾಡಿದ್ದಾರೆ.
ನಿರಾಶ್ರಿತರ ಆಶ್ರಮ.
ನಿಜವಾಗ್ಲೂ ತುಂಬ ಕಷ್ಟಕರವಾದ ಕೆಲಸನ ತಪ್ಪು ಮಾಡಿ ಮಾಡಿರೋದಿದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ, ಎಲ್ಲರಿಗೂ ಒಳ್ಳೆಯದು. ನಿರಾಶ್ರಿತರು ಇಲ್ಲಿ ಬಂದು ತುಂಬ ಜನ 120 ಜನ ಸೇರಿದ್ದಾರೆ. ಅವರು ನೋಡ್ಕೊಳ್ತಾ ಇರೋದು ತುಂಬಾ ತುಂಬಾ ಒಂದು ಶ್ಲಾಘನೀಯವಾದ ಕೆಲಸ. ಎಲ್ಲರೂ ಕೈ ಜೋಡಿಸಿ ಸಹ.
ಜನಸ್ನೇಹಿ ನಿರಾಶ್ರಿತರ ಆಶ್ರಮ. ಏಕೆಂದರೆ ಇವತ್ತಿನ ಕಾಲದಲ್ಲಿ ಎಷ್ಟು ಮಟ್ಟಿಗೆ ವಿದ್ಯೆ ಕಲ್ತಿದ್ದಾರೆ ಅಂದರೆ, ತಂದೆ ತಾಯಿನೇ ನೋಡ್ಕೊಳ್ದಲ್ಲಿರುವಂಥ ಇವತ್ತಿನ ಕಾಲದಲ್ಲಿ 120 ನಿರಾಶ್ರಿತರು, ಅದರಲ್ಲಿ 20 ಜನ ಮೆಂಟಲ್ ರೆಸರ್, ತಲೆ ಸರಿದಲ್ಲಿರೋರು, ಮಕ್ಕಳ ತಾಯಿಯಂದಿರು, ಕಾಯಿಲೆ ಬಂದಿರುವಂಥವ್ರು, ಕಾಲು ಇಲ್ದಲೇ ಇರುವಂಥವ್ರನ್ನೆಲ್ಲ ಕಟ್ಕೊಂಡು 40 40 ಅಂತಂದರೆ ಟೋಟಲ್ಲಿ 120 ಜನಕ್ಕೆ ಆಶ್ರಯ ಕೊಟ್ಟು, ಎರಡು ಹೊತ್ತು ಊಟ ನೋಡಿಕೊಂಡು, ಬೆಚ್ಚನೆ ಒದಗಿ ಕೊಟ್ಟು, ಮಲಗ್ಸೋಕ್ಕೆ ಸಾಲದಕ್ಕೆ ಹುಷಾರಿಲ್ಲ ಅಂತಂದ್ರೆ ನಾನು ಕೇಳಿದೆ, ಒಂದರಲ್ಲಿ ಕಾರ್ಯಕರ್ತರೊಬ್ಬರು ಹೇಳಿದ್ರು ನಮ್ಮ ಆಂಬುಲೆನ್ಸಲ್ಲೇ ಕರ್ಕೊಂಡು ಹೋಗ್ತೀವಿ ಅಂತ. ಹಾಗಾಗಿ ಸಾಧ್ಯವಾದಷ್ಟು ಜನ ಇದ್ದಂಥವ್ರು, ಇಲ್ದಲೇ ಇರೋರು ಬೇಡ. ಏಕೆಂದರೆ ಇಲ್ದಲೇ ಇರೋರ್ಗೆ ದಾನ ಮಾಡುವಂಥ ಗುಣ ಇರೋದು, ಇದ್ದವ್ರು ಯಾರೂ ಮಾಡಲ್ಲ. ಆದರೆ ಮಾಡಿರೋ ಕರ್ಮಗಳೇನಾದರೂ ಸವಿಬೇಕು ಅಂದರೆ ಇಂಥ ಆಶ್ರಮಗಳಿಗೆ ಹೃದಯ ತುಂಬಿ ನೀವೇನು ಕೊಡ್ತೀರೋ ಅದು ನಿಮಗೆ ಎರಡರಷ್ಟು ಹಿಂತಿರುಗಿ ಬರುತ್ತೆ. ಒಂದು ಚೆಂಡಿದಲ್ರಿ, ಬಾಲು ಗೋಡೆ ಹೊಡೆದ್ರೆ ಎಷ್ಟು ಬೇಗ ರಿಬೌಂಡ್ ಆಗುತ್ತಲ್ಲ, ಹಂಗೆ ದಾನ ಮಾಡಿದ್ದು ಇಂಥ ಜಾಗಕ್ಕೆ ಅಷ್ಟು ಬೇಗ ರಿಬೌಂಡ್ ಆಗುತ್ತೆ ಅಂತ ನಿಮ್ಮ ದೊಡ್ಡಣ್ಣ ಹೇಳ್ತಾರದು. ನಮಸ್ಕಾರ, ಒಳ್ಳೇದಾಗಲಿ.
ಗೊತ್ತಿಲ್ಲ ಅನ್ನೋ ಮಾತೇ ಇಲ್ಲ ಬಿಡಿ.
ನಮಗೆ ಗೊತ್ತಿಲ್ಲ, ಅವ್ರು ಗೊತ್ತಿಲ್ಲ ಅಂದರೆ ಅಷ್ಟೇ. ಈ ಸಾಧ್ಯ ಇಲ್ಲ ಕರ್ನಾಟಕದಲ್ಲಿ. ಹ್ಞೂ ಹ್ಞೂ ನೀರ ಕುಡಿಯಕ
ನೀರಂತ ಕೊಡಿ ಅಂಕಲ್. ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಹ್ಞೂ,
ಮಹೇಶ್ಗೆ ಫೇಮಸ್ ಅಜ್ಜಿ. ಯೋಗೇಶ್.
ಹೇಗೆ?
ಆಯ್ತು.
ಹೋಳಿಗೆ ಊಟ ಮಾಡ್ತಿರೋದು.
ಮನೆಗಳಲ್ಲಿ ಒಬ್ರು ನೋಡ್ಕೊಳ್ಳೋದೇ ಕಷ್ಟ ಇರುತ್ತೆ. ನಾವು ನಾವೇ ಮಕ್ಕಳು ನೋಡ್ಕೊಳ್ಳೋದೇ ಕಷ್ಟ ಇರುತ್ತೆ.
ಹಿಂಗೆ ಹಿಂಗೆ ಬನ್ನಿ.
ಹಿಂಗೆ ಬನ್ನಿ ಮ್ಯಾಮ್.
ನನಗೆ ಅವರೇ ಇನ್ಸ್ಪಿರೇಷನ್ ಮಾಡೋಕ್ಕೆ.
ಓ ಅಲ್ವಾ, ಪಾಪ ಬೇಜಾರು ಮಾಡಿರೋ ಬೇಡ್ಕೊಂಡು ಬಂದು
ತಾಳ್ಮೆ ತಾಳ್ಮೆ ಇರಬೇಕು.
ಅಲ್ವಾ? ನಿಜ, ಒಂದು ಸಂಸಾರ ಸಾಕೋದೇ ಎಷ್ಟು ಕಷ್ಟ ಪಾಪ. ಅಂಥದ್ದು ಇದು ಮೆಡಿಕಲ
ಮೆಡಿಕಲ್ ಇಲ್ಲಿ 24x7 nurse ಇರ್ತಾರೆ, ಎಲ್ಲರಿಗೂ ಮೆಡಿಸಿನ್ಸ್ ನೋಡ್ಕೊಳ್ತಾರೆ.
ಓ ಕೊಡ್ತಾರೆ. ಇದೆಲ್ಲ ನಿಮ್ಗೆ ಹೇಗೆ ಸಿಗುತ್ತೆ?
ಎಲ್ಲ ಕೆಲವ್ರು ಕೊಡ್ತಾರೆ.
ಹ್ಞೂ
ಈಗ ನನಗೆ ನಾನು ಇಷ್ಟಪಡೋದು, ನನಗೆ ನೋಡೋದು ಕಳಿಸ್ಕೊಡ್ತಾರೆ. ಸಪೋಸ್ ಶಾರ್ಟೇಜ್ ಆದರೆ ಡಾಕ್ಟರ್ ಕೊಡ್ತಾರೆ.
ನಿಮ್ಗೆ ಹೇಗೆ
ಎಲ್ಲ ಪಬ್ಲಿಕ್, ನಾನು ಗೌರ್ಮೆಂಟ್ ಕೊಡಲ್ಲ. ಗೌರ್ಮೆಂಟು MLA MPಗಳಲ್ಲಿ ಯಾರು ಕೊಡಲ್ಲ. ಆಮೇಲೆ ನಾನು ಟೆಲಿಕಾಲಿಂಗ್ ಮಾಡಲ್ಲ, ಓಮಿನಿಗಳು ಸಿಗ್ನಲ್ಗಳ ಕಲೆಕ್ಷನ್ ಮಾಡಿಸಲ್ಲ, ಸಿಗ್ನಲ್ಗಳ ಹತ್ರ ಎಲ್ಲೂ ಹೋಗಲ್ಲ. ಆಶ್ರಮದ ಹೆಸರಲ್ಲಿ ಎಲ್ಲೂ ಹೋಗಲ್ಲ. ಗೇಟಿಂದ ಒಳಗೆ ಬಂದಿದ್ದಷ್ಟೇ ನಾನು ತಗೊಳ್ಳೋದು. ಹೊರಗಡೆ ನಾನು ಯಾರ ಹತ್ರನೂ ಒಂದು ರೂಪಾಯಿ ನಾನು ತಗೊಳ್ಳಲ್ಲ. ಬಟ್ ನನಗೆ ನೋಡೋಂಥವ್ರೆ ನನಗೆ ನೋಡೋದು. ಒಂದ್ಸಲ ನೋಡಿ ರಿಯಾಲಿಟಿ ನನಗೆ ಉಳ್ಕೊಂಡ್ಬಿಡ್ತಾರೆ. ನಾನು ಒಂದಿನ ದಾನ ಧರ್ಮ ಮಾಡೋದು ಕರ್ನಾಟಕದಲ್ಲಿ ಯಾವ ತುಂಬ ಜನ ಇದ್ದಾರೆ, ಬಟ್ ರಿಯಾಲಿಟಿ ಇಲ್ಲ, ನಿಯತ್ತು ಕರೆಕ್ಟಾಗಿ ನೋಡು, ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ನೋಡಿ ಮಾಡ್ತಾ ಇದ್ದಾರಾ ಇಲ್ಲ?
ಅದು
ಒಳ್ಳೆ.
ಲೇಡೀಸ್.
ಬರೀ ಲೇಡೀಸ್ ಅಲ್ಲಿ, ಅಲ್ಲಿ ಮಿಕ್ಸು.
ಬರೀ ಲೇಡೀಸ್. ಆ ಕಡೆ ಸ್ವಲ್ಪ ಜೆಂಟ್ಸ್ ಜಾಸ್ತಿ ಇದ್ದಾರೆ. ಅಲ್ಲಿ ಸಾಕಾಗ್ತಿಲ್ಲ, ಇಲ್ಲಿ ಸಾಕಾಗ್ತಿಲ್ಲ ಲೇಡೀಸಿಗೆ ಜಾಗ ಅಂದ್ಬಿಟ್ಟು ನಾನು ಅಲ್ಲಿ ಸ್ವಲ್ಪ
ಸರಿ.
BP, sugar, AIDS ಎಲ್ಲ ಎಲ್ಲ ಥರದ ಪೇಷಂಟ್ಸ್ ಇದ್ದಾರೆ. ಸೊ ಅವ್ರಿಗೆ ಏನೋ ದೇವ್ರ ಇಚ್ಛೆಯಿಂದ ಯಾರಿಗೂ ಏನು ತೊಂದರೆ ಆಗದಂಗೆ ನಾವು ನೋಡ್ತೀವಿ. ಇದೆ ಅನ್ನೋದು.
ಅಯ್ಯೋ, ವರ್ಣಿಸೋಕ್ಕಾಗುತ್ತಾ? ಇಲ್ಲ ವರ್ಣಿಸ್ಬೇಕಾ? ಇಷ್ಟು ಜನಕ್ಕೆ ನೀವು ಊಟ ಹಾಕ್ತಾ ಇದ್ದೀರಲ್ಲ, ಅಯ್ಯಪ್ಪ, ಅದೇನೇ ಒಂದು ಹೆಚ್ಚುಗಾರಿಕೆ. ನಿಜ. ಇವಾಗ ಮಕ್ಕಳು ಅಮ್ಮನ್ನ ನೋಡ್ಕೊಳ್ಳೋದೇ ತುಂಬ ಒಂದು ಕಷ್ಟ ಅಂತ ಇವಾಗಿನ ಕಾಲದಲ್ಲಿ. ಸದ್ಯ ನಮ್ಮ ಮನೇಲಿ ಇರೋರೆಲ್ಲರೂ ಈ ಥರ ಒಂದು ದಾನ ಮಾಡೋವಂಥ ಸ್ವಭಾವದವರೇ ಇರೋದ್ರಿಂದ ನಾವು ನೆಮ್ಮದಿಯಾಗಿದ್ದೀವಿ. ಅಲ್ವಾ? ಎಷ್ಟೋ ಜನರ ಮನೇಲಿ ಇವಾಗ ನೋಡ್ತಾ ಇದ್ದೀವಿ ನೋಡಿ, ವಯಸ್ಸಾದವ್ರನ್ನ ಬಿಟ್ಬಿಟ್ಟು ಅವರೆಲ್ಲ ಎಷ್ಟು ಚೆನ್ನಾಗಿ ಬದುಕಿ ಬಂದಿರ್ತಾರೆ.
ಇನ್ನೊಬ್ರು ಊಟ ಕೊಟ್ಟಿರೋರೆ.
ಅವ್ರಿಗೆ ಕೊಟ್ಟಿರೋರು ಅವ್ರು ಹೇಗೆ
IPS ಇದ್ದಾರೆ ಒಬ್ರು, IPS ಇದ್ದಾರೆ ಒಳಗಡೆ ಒಬ್ರು.
ಅವ್ರು ಬಂದು ಇಲ್ಲಿ ಇರ್ತಾರೆ ಅಂತಂದರೆ ಅವ್ರ ಮನಸ್ಸಿಗೆ ಎಷ್ಟು ಸಂಕಟ ಆಗ್ತಿರುತ್ತೆ. ಆ ಸಂಕಟನೆಲ್ಲ ನೀವು ಹೋಗ್ಲಾಡಿಸ್ತಾ ಇದ್ದಾರಲ್ಲ, ನಿಮ್ಮ ದೇವರ ಆಯುಸ್ಸು ಆರೋಗ್ಯ ನಿಮಗೆ ಕೊಟ್ಟು ಕಾಪಾಡಲಿ. ಇಂಥ ನೂರಾರು ಜನ ನೋಡ್ಕೊಳ್ಳುವಂಥ ಶಕ್ತಿ ನಿಮಗೆ ಸಿಗಲಿ.
ಕರ್ನಾಟಕ ಜನರಿಗೆ ಏನು ಹೇಳ್ತೀರಾ?
ಕರ್ನಾಟಕ ಜನತೆ ಅಂತೂ ದಾನ ಚಿಂತಾಮಣಿಗಳು ಅಂತ ಹೇಳ್ಬೋದು ಅವ್ರಿಗೆ. ಅವರಿಂದನೇ ಇವರೆಲ್ಲ ಬದುಕ್ತಾ ಇರೋದು.
ಹೌದು ಹೌದು.
ನಾವು ಕೂಡ ನಿಮ್ಮ ಪ್ರೋತ್ಸಾಹದಿಂದನೇ ಬದುಕ್ತಾ ಇರೋದು. ಸೊ ನಿಮಗೆ ತುಂಬ ಧನ್ಯವಾದಗಳು. ನೋಡಿ, ಈ ಥರದ್ದು ಎಷ್ಟೋ ಆಶ್ರಮಗಳಿದೆ, ಎಲ್ಲರನ್ನೂ ಕೈಲಾದಷ್ಟು ಸಹಾಯ ಮಾಡಿ. ಇಷ್ಟೇ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಾದಷ್ಟು ಅವ್ರಿಗೆ ಸಹಾಯ ಮಾಡಿ. ಅವ್ರಿಗೂ ಒಂದು ಬದುಕು ಇರೋವರೆಗೂ ಅವ್ರು ನೆಮ್ಮದಿಯಿಂದ ಬದುಕೋ ಹಾಗೆ ನೋಡ್ಕೊಳ್ಳಿ ಅಂತ ಕೇಳ್ತೀನಿ.
Thanks sir, thank you.
ಯಾಕೆಂದರೆ ನೀನು ಮನೆ ತಲುಪಿಸ್ಬೇಕು, ನಿನಗೆ ಪಬ್ಲಿಸಿಟಿ ಬೇಕು, ನನಗೆ ಕೆಲಸ ಆಗಬೇಕು, ಸತ್ಯವಾಗ್ಲೂ ಕೆಲಸ ಆಗಬೇಕು. 7 ಗಂಟೆವರೆಗೂ, 7:30ವರೆಗೂ ಭಾಳ ಭಾಳ ನನಗೆ ಗೊತ್ತಿದೆ ನೋಡು. 8ನೇ ಮೈಲಿಗೆ ಹೋಗೋಕ್ಕಾಗಲ್ಲ, ಯಾರು ಹೇಳಿದ್ರು ಅಂತ ನೀನು ನಂಬಿಡ್ಬೇಡ.
ಅಲ್ಲ, ನೆಲಮಂಗ್ಲಾಗ ಹೋಗ್ಬೋದು.
ನೆಲಮಂಗ್ಲಕ್ಕೆ ಹೋಗ್ಬೋದು ಅಷ್ಟೇ, ಹೈವೇಗೆ ಹೋಗ್ಬೋದು.
ನೆಲಮಂಗ್ಲಾಗ ಹೋಗಿ 8ನೇ ಮೇಲೆ ರೈಟು.
ಹ್ಞೂ ನಮಸ್ಕಾರ ಕಣ, ನೀನು ಒಬ್ಬನೇ ಕಣ ಎಕ್ಸ್ಟ್ರಾ ನಮಸ್ಕಾರ ಮಾಡಿದ್ದು. ಅಪ್ಪ ನಮಸ್ಕಾರ ಕಣಪ್ಪ, ನಮಸ್ಕಾರ.
ನಾನು ಸ್ಕ್ರೀನಲ್ಲಿ ಮಾತ್ರ ಕಿಂಗ್ ಅನ್ಕೊಂಡಿದ್ದೆ ಇವ್ರನ್ನ, ರಿಯಲ್ ಲೈಫಲ್ಲೂ ಕಿಂಗೇ ಇವರು. ಅದು
Car car car.
ಇಲ್ಲ, ಅವ್ರು ಬಿಡಲ್ಲ ಇವಾಗ.
ನಮಸ್ಕಾರ,
ನಮಸ್ಕಾರ.
ಚೆನ್ನಾಗಿದ್ದೀರಾ?
ನೋಡು, ಸೌಂಡ್ ಬಾಕ್ಸ್ ಎಷ್ಟು ಜೋರಾಗಿ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ.
ಹೌದಮ್ಮ, ಒಳ್ಳೆ ಡಬ್ಬಿಂಗ್ ಆರ್ಟಿಸ್ಟ್ ಆಗ್ಬೋದಾಗಿತ್ತು ನೀನು.
ಮುಖ ಕೇಳಿದೆ ಅದಕ್ಕೇನೆ.
ಹಾಂ, ಯಾಕೋ ಅವ್ನ ಕಾಲು ಅವಳು ಅವನಿಗೆ ಇನ್ನೊಂದ್ಸತಿ ಹತ್ರ. ಹಾಂ,
ಸೌಂಡು.
ಹೌದು ಅಕ್ಕ ರೇಣು,
ಗಜ.
ಏನ್ ಸ್ವಾಮಿ, ನಮಸ್ಕಾರ, ಚೆನ್ನಾಗಿದ್ದೀರಾ?
ಎಷ್ಟು ಸತಿ ನಮಸ್ಕಾರ ಹೊಡಿತೀಯ? ಹೋಗಿ ಸಾಕು, ಒಂದು ನಮಸ್ಕಾರ
ಸಾಕ, ಇನ್ನೇನು ಹೇಳಿ
150 ನಮಸ್ಕಾರ ಹೊಡಿತಾ ಇದೆಯಾ?
ಮಗಳಪ್ಪ, ಈ ಕತೆ ಈಗ ನಾನು ಏನೋ ಹೇಳ್ತಾರೆ ಅಂತ ನಾನು.
ಏನಿಲ್ಲ. ಓಕೆ.